ಮಾರ್ ಮಾರ್ನಿಂಗ್ ಬೆಳಗೆರೆ ಡೆಡ್ಲಿ ವಾರ್ನಿಂಗ್. ಪತ್ರಕರ್ತ, ಬರಹಗಾರ, ಸಾಹಿತಿ, ಮಾತುಗಾರ ravi belagere ಮತ್ತೊಮ್ಮೆ ಗುಡುಗಿದ್ದಾರೆ. ತಮ್ಮ ಯೂಟ್ಯೂಬ್ ಚಾನೆಲ್ನ ಬೆಳ್ ಬೆಳಗ್ಗೆ ಬೆಳಗೆರೆ ಕಾರ್ಯಕ್ರಮದಲ್ಲಿ ಪುಣ್ಯಾತ್ಮರೊಬ್ಬರಿಗೆ ಏಕಾಏಕಿ ಖಡಕ್ ವಾರ್ನಿಂಗ್ ಅನ್ನ ನೀಡುವ ಮೂಲಕ ಮತ್ತೆ ಫಾರ್ಮಿಗೆ ಬಂದಿದ್ದಾರೆ. ಅಫ್ಕೋರ್ಸ್ ravi belagere ಬೆಳ್ ಬೆಳಗ್ಗೆ ಹಾಗೆ ಗುಟುರು ಹಾಕೋಕೆ ಕಾರಣವಿದೆ. ಹೇಳಿ ಹೋಗು ಕಾರಣ ಅಂತ ಎಲ್ಲಾ ವಿಷಯಕ್ಕೂ ಪರ್ಫೆಕ್ಷನ್ ಕೇಳೋ ರವಿಯವರು ಇದೀಗ ಗಂಡ ಹೆಂಡತಿ ವಿಶ್ವಖ್ಯಾತಿಯ ನಿರ್ದೇಶಕ ravi srivatsa ಅವರಿಗೆ ಮಾರ್ ಮಾರ್ನಿಂಗ್ಗೆ ಡೆಡ್ಲಿ ವಾರ್ನಿಂಗ್ ಕೊಟ್ಟಿದ್ದಾರೆ.
ನಮ್ಮ ಸನ್ಮಾನ್ಯ Shri director sir Ravi Srivatsa sir ಒಂದು ಅವರ ಯೂಟ್ಯೂಬಲ್ಲಿ ಹೇಳ್ತಾರೆ, Shobhi sir, Bullet Prakash sir, Jack Manju sir, ಚಪ್ಲಿ ಒಲಿ ಒಂದು ಸಾರ್ ಹೇಳ್ತಾರೆ. ಅದಕ್ಕೆ ravi srivatsa ಸಾರ್ ನಿಮಗೆ ನಮಸ್ಕಾರ.
ನಾನು ಸುಖ ಸುಮ್ಮನೆ ಕಾಲು ಕೆರೆಯೋದಿಲ್ಲ, ಗುರುವೇ ನನ್ನ ತಂಟೆಗೆ ಬಂದ್ರೆ ಚೆನ್ನಾಗಿರಲ್ಲ, ಹೇಗೊಂದು ಗಂಭೀರ ಗರ್ಜನೆ ಮಾಡಿದ್ದಾರೆ ಹಾಯ್ ಬೆಂಗಳೂರು ಖ್ಯಾತಿಯ ravi belagere. ನಾನು ಯಾರ ತಂಟೆಗೂ ಸುಖ ಸುಮ್ಮನೆ ಹೋಗೋನಲ್ಲ, ನನ್ನ ತಂಟೆಗೆ ಯಾರೇ ಬಂದ್ರೂ ಹಾಗೇ ಬಿಡೋನಲ್ಲ, ಮೈಂಡ್ your tongue ಅಂತ ಎಚ್ಚರಿಕೆಯ ಗಂಟೆಯನ್ನ ಬಾರಿಸಿದ್ದಾರೆ ಸ್ಟಾರ್ ಪತ್ರಕರ್ತ ravi belagere.
ಸೋಮ ಹೆಂಗ್ ಸತ್ತ ಅನ್ನೋದು ನಮ್ಮ ravi srivatsa ಸಾರ್ಗೆ ಗೊತ್ತಾ? ರೀ, ಬಾಯಿಗೆ ಸಿಕ್ಕಂಗೆ ಮಾತಾಡಿದ್ರೆ ಕೇಳಿಸ್ಕೊಳ್ಳೋಕೆ ಯಾವನು ಇಲ್ಲಿ ಕಿವಿಲಿ ಹೂ ಇಟ್ಕೊಳ್ಳಿಲ್ಲ. deadly soma ಆಟೋದಲ್ಲಿ ಓಡ್ತಾ ಇದ್ದ. Deadly Soma was with Basava. ಹಿಂದ್ಗಡೆ ಕಾರಲ್ಲಿ Sangram Singh, the tiger of police force, Ashok Kumar, Azeem ಅವರೊಂದು ಅಂಬಾಸಿಡರ್ ಕಾರಲ್ಲಿ ಫಾಲೋ ಮಾಡ್ತಾ ಮಾಡ್ತಾ ಅವನಿಗೆ ಗುದ್ದಿದ್ರು ಕಾರ್ ಆಟೋಗೆ.
deadly soma ಚಿತ್ರಕ್ಕೆ ಸಂಬಂಧಿಸಿದಂತೆ ravi belagere ಕುರಿತು ನಿರ್ದೇಶಕ ravi srivatsa ಏನೇನೋ ಮಾತನಾಡಿರೋದಕ್ಕೆ ಸರಿಯಾಗಿಯೇ ಜಾಡಿಸಿದ್ದಾರೆ. ತಮ್ಮದೇ ಆದ ಸ್ಟೈಲ್ನಲ್ಲಿ ಗುಡುಗಿದ್ದಾರೆ. ಒಂದೇ ಒಂದು ಮಾತಿನಲ್ಲಿ ravi srivatsa ಅವರಿಗೆ ಬಾಯಿಗೆ ಬಂದಂತೆ ಮಾತನಾಡಿದ್ರೆ ಬಿ ಕೇರ್ಫುಲ್ ಅಂತ ಕಡ್ಡಿ ತುಂಡು ಮಾಡಿದ್ದಾರೆ.
ಶ್ರೀವತ್ಸ ಸಾರ್ಗೆ ಗೊತ್ತಾ?
ರೀ, ಬಾಯಿಗೆ ಸಿಕ್ಕಂಗೆ ಮಾತಾಡಿದ್ರೆ ಕೇಳಿಸ್ಕೊಳಕ್ಕೆ ಯಾವನು ಇಲ್ಲಿ ಕಿವಿಲಿ ಹೂ ಇಟ್ಕೊಳ್ಳಿಲ್ಲ.
ಡೆಡ್ಲಿ ಸೋಮನ ಕಥೆ ಮತ್ತು ಶ್ರೀವತ್ಸ ಹೊಸ ಕಥೆ. ವಿಷಯ ಇಷ್ಟೇ, ರವಿ ಶ್ರೀವತ್ಸ ತನ್ನ ಖಾಸಗಿ ಚಾನೆಲ್ನಲ್ಲಿ deadly soma ಸಿನಿಮಾಗೆ ಸಂಬಂಧಪಟ್ಟಂತೆ ಒಂದು ಸೀರೀಸ್ ಮಾಡ್ತಿದ್ದಾರೆ. ಆ ಚಿತ್ರದ ಮೇಕಿಂಗ್ ಬಗ್ಗೆ ಒಂದಷ್ಟು ವಿಷಯಗಳನ್ನ ಹರಿಬಿಡ್ತಿದ್ದಾರೆ. ಹಾಗೆ ಬಿಡ್ತಾ ಬಿಡ್ತಾ ಈ ಚಿತ್ರದ ಕಥೆಗೂ ರವಿ ಬೆಳಗೆರೆಯವರು ಬರೆದಿರೋ deadly soma ಪುಸ್ತಕಕ್ಕೂ ಸಂಬಂಧವೇ ಇಲ್ಲ.
ರೌಡಿಸಮಲ್ಲಿ ಒಳ್ಳೆತನದಿಂದ ಕ್ಷಮಿಸ್ಬಿಡೋದು ಮಹಾಪಾಪ.
ಇದು ಏನಿದ್ರೂ ತನ್ನ ಸ್ವಂತ ಸ್ವತ್ತು, ತಾನೇ ಎಲ್ಲವನ್ನ ಕೂತು ರೆಡಿ ಮಾಡಿತ್ತು, ಹಾಗೆ ಮಾಡಿತ್ತು ಹೀಗೆ ಮಾಡಿತ್ತು ಅಂತ ಒಂದಷ್ಟು ಮಾತನಾಡಿದ್ದಾರೆ. ಅಷ್ಟಕ್ಕೂ ತಾನು ಆ ಚಿತ್ರದಲ್ಲಿ ರವಿ ಬೆಳಗೆರೆಯವರ ಹೆಸರನ್ನ ಯಾಕೆ ಬಳಸಿಕೊಂಡೆ ಅಂದ್ರೆ, ಅವರಿಗೆ ಹೆಸರಿತ್ತು, ಅವರ ಹೆಸರು ನೋಡಿದ್ರೆ ಜನ ಥಿಯೇಟರ್ಗೆ ಬರ್ತಾರೆ ಅಂತ ಗೊತ್ತಿತ್ತು. ಅದೇ ಕಾರಣಕ್ಕೆ ರವಿ ಬೆಳಗೆರೆಯವರ ಆಶೀರ್ವಾದದೊಂದಿಗೆ ಅಂತ ಚಿತ್ರದ ಟೈಟಲ್ ಕಾರ್ಡ್ನಲ್ಲಿ ಬಳಸ್ಕೊಂಡೆ.
ರೀ, ಚೇಷ್ಟೆ ಮಾಡಕ್ ಬರಬೇಡಿ ನನ್ನ ಹತ್ರ, ಬಿ ಕೇರ್ಫುಲ್. ಸಿನಿಮಾ ಗಿನಿಮಾ ನೀವು ಮಾ ಅದು ಏನು ಈ Shobi sir, Bullet Prakash sir, Jack Manju sir, Ravi Belagere ಹೆಸರನ್ನು ಯಾಕೆ ಹಾಕ್ದೆ ಗೊತ್ತಾ ಅಂತ ಕೇಳ್ತಾನೆ ಅವನು. ravi belagere ಆಶೀರ್ವಾದದಿಂದ ನಾನು deadly soma ಬಿಡುಗಡೆ ಮಾಡ್ತಾ ಇದ್ದೀನಿ. ಏಯ್ ಅವಿವೇಕಿ, ಆಶೀರ್ವಾದ ಮಾಡೋಕ್ಕೆ ನಾನೇನು ಸನ್ಯಾಸಿನ ಸ್ವಾಮಿನ?
ಅದನ್ನ ಬಿಟ್ರೆ deadly soma ಚಿತ್ರಕ್ಕೂ ರವಿ ಬೆಳಗೆರೆಯವರಿಗೂ ಸಂಬಂಧವೇ ಇಲ್ಲ ಸ್ವಾಮಿ ಅಂತ ಮುಖ ಹಿಂಡಿಕೊಂಡು ವರ್ಷದ ಹಿಂದೆ ಇದ್ದ ಶ್ರೀವತ್ಸ ಹೇಗಿದ್ರು, ಈಗ್ಯಾಕೆ ಅಂದು ಉಂಡ ತಟ್ಟೆಯನ್ನ ಜಾಡಿಸಿ ಒದ್ರು? ಅದ್ಯಾಕೆ ರವಿ ಶ್ರೀವತ್ಸ ಅವರಿಗೆ ಇಂಥವೆಲ್ಲ ಈಗ ಹೇಳ್ಬೇಕು ಅನ್ಸ್ತೋ ಗೊತ್ತಿಲ್ಲ. ಆದ್ರೆ ಒಂದು ಕಾಲದಿಂದ ರವಿ ಶ್ರೀವತ್ಸ ಅವರನ್ನ ಬಲ್ಲವರಿಗೆ ಚೆನ್ನಾಗಿ ಗೊತ್ತು. ಅವರು ravi belagere ಅವರು ಬರೆದಂತಹ ರೋಚಕ ಕಥನವನ್ನ ಚೆನ್ನಾಗಿ ಅಧ್ಯಯನ ಮಾಡಿಕೆ deadly soma ಚಿತ್ರವನ್ನ ಶುರು ಮಾಡಿದ್ರು ಅನ್ನೋದು. ಬೆಳಗೆರೆಯವರ ಟಿಪ್ಸ್ ಹಾಗೂ ರಿಸರ್ಚ್ ಇಟ್ಕೊಂಡೇ deadly soma ಚಿತ್ರದ ಕಥೆಯನ್ನ ರೆಡಿ ಮಾಡಿದ್ರು ಅನ್ನೋದು.
ರೌಡಿಸಂನ ಇತಿಹಾಸ ಬರೆಯೋದೆ ರಕ್ತದಲ್ಲಿ. ಆದರೆ ಆ ರಕ್ತ ಎಷ್ಟು ಬಿಸಿ ಇದೆ ಅನ್ನೋದೇ ಮುಖ್ಯ.
ಆಗ ಬೆಳಗೆರೆಯವರ ಮುಂದೆ ಜಿ ಹುಜೂರ್ ಅಂದ್ಕೊಂಡು ಅವರ ಹೆಸರು ಮತ್ತು ಕಂಟೆಂಟ್ ಅನ್ನ ಬಳಸ್ಕೊಂಡು ಇವತ್ಯಾಕೆ ಇವೆಲ್ಲ ಸುಳ್ಳು, ಎಲ್ಲವನ್ನ ಮಾಡಿದ್ದು ನಾನೇ ಅಂತ ಚುಕ್ಕುಬುಕ್ಕು ಎಕ್ಸ್ಪ್ರೆಸ್ ಬಿಡ್ತಿದ್ದಾರೋ ಗೊತ್ತಾಗ್ತಿಲ್ಲ.
ಇಲ್ಲಿ ಒಂದು.
ಮೈ ತುಂಬ ಬಂಗಾರ ravi srivatsa ಸಾರ್, ನೀವು ನೋಡಬೇಕು. ಇಲ್ಲೊಂದು ಇಲ್ಲೊಂದು ಕೊರಳಲ್ಲೊಂದು ಸೊಂಟದಲ್ಲೂ <laughs> ಎಲ್ಲೋಯ್ತು ಕೇಳಿ. ಬಿ ಕೇರ್ಫುಲ್, ನನ್ನ ತಂಟೆಗೆ ಬರಬೇಡ.
ನೀನು ಬರೆದ ಹೊರತು ನಾನು ನಿನ್ನ ತಂಟಕ್ಕೆ ಬರಲ್ಲ. ಏಯ್ ಅವಿವೇಕಿ, ಎಷ್ಟು ಎಷ್ಟು ವರ್ಷಗಳಿಂದ ನಿಮ್ಮ ಅಕ್ಕನ ನಾನು ರಕ್ಷಣೆ ಮಾಡ್ತಿದ್ದೀನಿ, ಪೋಷಣೆ ಮಾಡ್ತಿದ್ದೀನಿ ಗೊತ್ತನಾ? ಮಾನ ಮರ್ಯಾದೆ ಇಲ್ಲ. ಡೆಡ್ಲಿ ಸೋಮನ್ನ ಒಂದು ಕೂದಲು ಕೂಡ ಇವ್ರು ನೋಡಿಲ್ಲ.
ತಾರತಮ್ಯ ಮಾಡದು, ಯಾರು ಏನು ನೋಡದು, ಸತ್ಯವಂತ ಮಚ್ಚಿದು.
ಅಸಲಿಗೆ ravi srivatsa ಹಾಗೆ ಮಾಡಿದ್ದು ಎಷ್ಟು ಸರಿ? deadly soma ಅಂತಲ್ಲ, ಪಾಪಿಗಳ ಲೋಕದ ಎಲ್ಲಾ ಆಯಾಮಗಳನ್ನ ಅರೆದು ಕುಡಿದೋರು ರವಿ ಬೆಳಗೆರೆ. ಅದು ಮುತ್ತಪ್ಪ ರೈ ಇರಬಹುದು, ಕೋತ್ವಾಲ್ ರಾಮಚಂದ್ರ ಇರಬಹುದು, ಭೀಮಾ ತೀರದ ಬೃಹತ್ ಪಾತಕಿ ಚಂದಪ್ಪ ಹರಿಜನ ಇರಬಹುದು, ಡಾನ್ ಲೋಕದ ಮಹಾಪಾತಕಿ ದಾವೂದ್ ಇಬ್ರಾಹಿಂ ಇರಬಹುದು. ಅದು ಒಬ್ರ ಇಬ್ರ.
ಹೇಳ್ತೀನಿ, ಈ ಕ್ಷಣದಲ್ಲಿ ಹೇಳ್ತೀನಿ, ಅವತ್ತು ನನ್ನ ಆಸೆ ಇದ್ದಿದ್ದದೆ ಮುತ್ತಪ್ಪರೇ ಕತೆ ಯಾವತ್ತು ಆ ಒಂದು ಸುಂದರವಾದ ತೆರೆಯ ಮೇಲೆ ಬರುತ್ತೋ ಖಂಡಿತವಾಗ್ಲೂ ಹೇಳ್ತೀನಿ, ಅದು ಓಮ್ಗೆ ಸರಿಸಮವಾಗಿ ನಿಲ್ಲುವಂತ ಒಂದು ಸಿನಿಮಾ ಆಗೇ ಆಗುತ್ತೆ, ಖಂಡಿತವಾಗ್ಲೂ ಆಗತ್ತೆ. ಆ ನಿಟ್ಟಿನಲ್ಲೇ ರಾಮು ಅವ್ರು ಕೂಡ ಆ ಆ ದಿನಗಳಲ್ಲೇ ನಾವು ಆ ಸಿನಿಮಾ ಮಾಡೋಣ, Ramu is not a normal man, Ramu is not a normal, ಅದೇನೋ ಅಂತಾರಲ್ಲ ಹ್ಮ್ ಕಾಂಜಿ ಪಿಂಜಿ ಪ್ರೊಡ್ಯೂಸರ್ ಅಲ್ಲ ರೀ, he is a very brainy producer. ಇದೊಂದು ವಿಷಯ ಆಗ ಬರುತ್ತೆ ಅಂದ್ರೆ ಅದಕ್ಕೆ ಅವರು ಕಲ್ಲು ಹೊಡಿತಾ ಇದ್ರು. ಅವರು ಕಲ್ಲು ಹೊಡೆದಂತಹ ಚಿತ್ರ ಅದು, ಧನರಾಜ್ ಅವರು ಬೇಟೆ ಆಡಿದಂತಹ ಚಿತ್ರ ಅದು. ತದನಂತರ ದಿನಗಳಲ್ಲಿ ನುಕ್ ಅಂಡ್ ಕಾರ್ನರ್ ಆಫ್ ಗಾಂಧಿನಗರದಲ್ಲಿ ಯಾವ್ಯಾವ ಪ್ರೊಡ್ಯೂಸರ್ಸ್ ಇದ್ದಾರೆ ಎಲ್ಲರೂ ಟ್ರೈ ಮಾಡ್ಬಿಟ್ಟಿದ್ದಾರೆ, ಎಲ್ಲ ಟ್ರೈ ಮಾಡ್ಬಿಟ್ಟಿದ್ದಾರೆ ಮುತ್ತಪ್ಪರ ಕತೆ ಮಾಡೋದಕ್ಕೆ. ಇವತ್ತು ಟ್ರೈ ಮಾಡ್ತಿದ್ದಾರೆ.
ravi belagere ಹೆಸರು ಟಾಪ್ ಸ್ಥಾನಕ್ಕೆ ಹೋಗಿ ನಿಲ್ಲೋಕೆ ಭೀಭತ್ಸ ಭೂಗತ ಜಗತ್ತಿನ ಸಮಗ್ರ ತನಿಖಾ ವರದಿಗಳು ಕಾರಣ ಅನ್ನೋದು ಮಿಸ್ಟರ್ ಶ್ರೀವತ್ಸ ಅವರಿಗೆ ಗೊತ್ತಿಲ್ವಾ? ಅಥವಾ ಗೊತ್ತಿದ್ದೂ ಗೊತ್ತಿದ್ದೂ ಪಬ್ಲಿಸಿಟಿಗೋಸ್ಕರ ಅವರಿಂದ ಏನೂ ಸಲಹೆ ತೆಗೆದುಕೊಂಡಿಲ್ಲ ಅಂತ ರೈಲ್ ಬಿಟ್ರ? deadly soma ಚಿತ್ರ ಚೆನ್ನಾಗಿ ಓಡಿದ್ದಂತೂ ನಿಜ. ಅದರಲ್ಲಿ ಅಷ್ಟೊಂದು ಅಧ್ಯಯನವಿತ್ತು, ಚಿತ್ರಕಥೆ ಚೆನ್ನಾಗಿತ್ತು. ಅಲ್ಲಿ ರವಿ ಬೆಳಗೆರೆಯವರ ಸಖತ್ ಸಲಹೆ, ಸಂಪೂರ್ಣ ಸಹಕಾರ ಕೂಡ ಇತ್ತು. ಅದು ravi srivatsa ಅಂತಲ್ಲ, ಹದಿನೈದು ವರ್ಷದ ಹಿಂದೆ ಇದ್ದ ಹೆಚ್ಚಿನ ಚಿತ್ರರಂಗದವರಿಗೂ ಗೊತ್ತಿತ್ತು. ರವಿ ಬೆಳಗೆರೆ ವಿರಚಿತ ಡೆಡ್ಲಿ ಸೋಮನ ಡಿಫ್ರೆಂಟ್ ಕಥಾನಕವೇ ಹಾಗಿತ್ತು. deadly soma ಸಿನಿಮಾ ಹಿಟ್ ಆಯ್ತು, ಓಕೆ. ಡೆಡ್ಲಿ ಟೂ ಚಿತ್ರದಿಂದ ಇಡ್ಲಿ ಕಾಸು ಹುಟ್ಟಲಿಲ್ಲ ಯಾಕೆ? ನಾವಿಲ್ಲಿ ravi srivatsa ಅವರನ್ನ ಬೈಯುವಂತಹ ಕೆಲಸವನ್ನ ಮಾಡ್ತಿಲ್ಲ, ರವಿ ಬೆಳಗೆರೆಯವರ ಪರ ವಕಾಲತ್ತನ್ನ ವಹಿಸಿಕೊಂಡು ಬರ್ತಿಲ್ಲ, ವಾಸ್ತವ ಚಿತ್ರಣ ತೆರೆದಿಡುವಂತಹ ಪ್ರಯತ್ನವನ್ನ ಮಾಡ್ತಿದೀವಿ ಅಷ್ಟೇ.
ನಿಮ್ಗೆಲ್ರಿಗೂ ಕೂಡ ನೆನ್ಪಿರಬಹುದು, ಇದೇ ravi srivatsa ಅವರು deadly soma ಚಿತ್ರದ ನಂತರ ಗಂಡ ಹೆಂಡತಿ ಎನ್ನುವ ಸಿನಿಮಾವನ್ನ ಮಾಡಿದ್ರು. ಸಂಜನಾ ಎಂಬ ಡೆಡ್ಲಿ ಗ್ಲಾಮರ್ ಹುಡುಗಿಯನ್ನ ಚಿತ್ರರಂಗಕ್ಕೆ ಪರಿಚಯಿಸಿದ್ರು. ಆ ಚಿತ್ರದಲ್ಲಿ ಅದೆಷ್ಟು ಅಸಹ್ಯಕರ ದೃಶ್ಯಗಳು ಇದ್ವು ಅಂದ್ರೆ ಜನ ಇವತ್ತಿಗೂ ಆ ಚಿತ್ರದ ಹೆಸರು ಟಿವಿಲಿ ಬಂದ್ರೆ ಚಾನಲ್ ಚೇಂಜ್ ಮಾಡ್ತಾರೆ. ಮಕ್ಕಳು ಮರಿ ಇದ್ದಾಗ ಆ ಚಿತ್ರದ ಒಂದೇ ಒಂದು ತುಣುಕು ಬಂದ್ರು ಟಿವಿಯನ್ನೇ ಆಫ್ ಮಾಡಿ ಕರೆಂಟ್ ಕನೆಕ್ಷನ್ ವೈರ್ ಕಿತ್ತು ಬಿಸಾಕ್ತಾರೆ. ಅಂಥ ದಟ್ಟ ಧಾರಾಕಾರ ಕಾಮಾದ್ಭುತ ಚಿತ್ರವನ್ನ ಕನ್ನಡಕ್ಕೆ ಕೊಟ್ಟೋರು ravi srivatsa. ಗಂಡ ಹೆಂಡತಿ ಎಂಬ ಅಸಹ್ಯದ ಪರಮಾವಧಿ, ಸಂಜನಾ ತಿಲಕ್ ಮಾದಕ ದೃಶ್ಯಗಳ ತುತ್ತ ತುದಿ. ravi srivatsa ಒಬ್ಬ ಒಳ್ಳೆಯ ಸಂಭಾಷಣೆಕಾರ ನಿಜ, ಹಾಗಂತ ದೊಡ್ಡ ಸ್ಟಾರ್ ಡೈರೆಕ್ಟ್ರಾ? ಅದನ್ನ ಅವರೇ ಆತ್ಮಾವಲೋಕನ ಮಾಡ್ಕೊಳ್ಬೇಕು. deadly soma ಚಿತ್ರವೊಂದನ್ನ ಇಟ್ಕೊಂಡು ಹದಿನೈದು ವರ್ಷ ಇಂಡಸ್ಟ್ರಿಯಲ್ಲಿ ಓಡಾಡಿಕೊಂಡಿರೋ ರವಿ ಸಾಹೇಬ್ರು ಅಲ್ಲಿಂದ ಮಾಡಿದ ಯಾವ ಸಿನಿಮಾ ಹಿಟ್ ಆಯ್ತು ಅಂತ ಹೇಳಿ. ಅಸ್ಲಿಗೆ ಗಂಡ ಹೆಂಡತಿ ಚಿತ್ರ ಸೂಪರ್ ಹಿಟ್ ಅಂದೋರು ಯಾರು? ದೊಡ್ಡ ಸುದ್ದಿಯಾಗೋದ್ ಬೇರೆ, ದೊಡ್ಡ ಹಿಟ್ ಆಗೋದ್ ಬೇರೆ. ಗಂಡ ಹೆಂಡತಿ ಸಿನಿಮಾ ಕೇವಲ ಚುಂಬಕ ದೃಶ್ಯಗಳು, ಹಸಿ ಬಿಸಿ ಸನ್ನಿವೇಶಗಳಿಂದ ಅಷ್ಟೇ ಹೆಸರಾಯ್ತೆ ಹೊರತು ಅದೊಂದು ಪರಮಾದ್ಭುತ ಚಿತ್ರವೇನಲ್ಲ. ಅದು ravi srivatsa ಅವರಿಗೂ ಗೊತ್ತಿದೆ ಅಂತ ಅನ್ಕೊಳ್ತೀವಿ.
ಪ್ರತಿ ಖಂಡದಲ್ಲೂ ಬಿಸಿ ಬೆವರ ಮಳೆ.
ravi srivatsa ಅವರು deadly soma ಮಾಡಿದ್ರು ನಿಜ. ಅದಾದ ನಂತರ ಬಂದ ಮಾದೇಶ ಚಿತ್ರ ಏನಾಯ್ತು? ಶಿವರಾಜ್ ಕುಮಾರ್ ತರದ ಓಡುವ ಕುದುರೆ ಇದ್ರು ಅದು ಎಷ್ಟು ದಿನ ಓಡಿತ್ತು ಅನ್ನೋದು ಸೀಕ್ರೆಟ್ ವಿಷಯವೇನಲ್ಲ. ಅದ್ ಹೋಗ್ಲಿ, ರವಿಚಂದ್ರನ್ ಜೊತೆ ದಶಮುಖ ಎನ್ನುವ ಚಿತ್ರವನ್ನ ಮಾಡಿದ್ರಲ್ಲ, ಅದ್ರ ಕತೆ ಏನಾಯ್ತು? ಇವತ್ತು ರವಿಚಂದ್ರನ್ ಎನ್ನುವ ರವಿಚಂದ್ರನ್ ಅವರಿಗೆ ತಾನು ದಶಮುಖ ಎನ್ನುವ ಸಿನಿಮಾವನ್ನ ಮಾಡಿದ್ದೆ ಅನ್ನೋದು ನೆನ್ಪಿದ್ಯೋ ಇಲ್ವೋ ಗೊತ್ತಿಲ್ಲ. ಹತ್ತಾರು ಹಿರಿಯ ಕಲಾವಿದ್ರು ಇದ್ರು ಸೂರಪ್ಪ ಬಾಬು ನಿರ್ಮಾಣದ ಆ ಪಿಕ್ಚರ್ ಬಂದಿದ್ದೂ ಗೊತ್ತಾಗ್ಲಿಲ್ಲ, ಹೋಗಿದ್ದು ಕೂಡ ಗೊತ್ತಾಗ್ಲಿಲ್ಲ. ಕೃತಜ್ಞತೆ ಬೇರೆ, ಕೃತಜ್ಞತೆ ಬೇರೆ, ಟೈಗರ್ ಗಲ್ಲಿ ಬೇರೆ, ಹಮಾರಿ ಬಿಲ್ಲಿ ಬೇರೆ. ಅದೂ ಹೋಗ್ಲಿ, ravi srivatsa ನಿರ್ದೇಶನ ಮಾಡಿರೋ ಇನ್ನೊಂದು ಸಿನಿಮಾವನ್ನೇ ತಗೊಳ್ಳಿ. ಸತೀಶ್ ನೀನಾಸಂ ನಟಿಸಿರೋ ಟೈಗರ್ ಗಲ್ಲಿ ಎನ್ನುವ ಚಿತ್ರವೊಂದು ಬಿಡುಗಡೆಯಾಗಿತ್ತು. ಆ ಸಿನಿಮಾ ನೋಡಿ ಹೊರಬಂದ ಎಷ್ಟೋ ಜನ ಇವತ್ತಿಗೂ ಶಾಕ್ನಿಂದ ಹೊರಬಂದಿಲ್ಲ. ಇಡೀ ಸಿನಿಮಾದಲ್ಲಿ ಬಾಯಿ ಬಾಯಿ ಬಡಿದುಕೊಳ್ಳೋದನ್ನ ಬಿಟ್ರೆ ಬೇರೇನು ಕೂಡ ಇರ್ಲಿಲ್ಲ. ಸತೀಶ್ ನೀನಾಸಂ ಅಂತೂ ಆ ಚಿತ್ರದಲ್ಲಿ ಸೀಮೆ ಎಣ್ಣೆ ಕುಡದಂತೆ ಕೂಗಾಡ್ತಾರೆ, ಫೈರ್ ಇಂಜಿನ್ನೇ ಮೈ ಮೇಲೆ ಬಂದಂತೆ ಎಗರಾಡ್ತಾರೆ.
ನಿಗರಾಡಿದ್ರೆ ದಂಡಂ ದಶಗುಣಂ ಪೂರ್ಣ ವಿರಾಮ. ಇದು ನನ್ನ ತಾಯಿ ಮೇಲಾಣೆ.
ಈಗ ಹೇಳಿ, deadly soma ಚಿತ್ರಕ್ಕೆ ಸಂಬಂಧಪಟ್ಟಂತೆ ನಿರ್ದೇಶಕ ravi srivatsa ಅವರು ರವಿ ಬೆಳಗೆರೆಯವರಿಂದ ಟಿಪ್ಸ್ ತೆಗೆದುಕೊಂಡು ಸ್ಕ್ರಿಪ್ಟ್ ಮಾಡೋ ವಿಷಯದಲ್ಲಿ ತಪಸ್ಸು ಮಾಡಿದ್ದು ನಿಮ್ಗೆ ನಿಜ ಅಂತ ಅನಿಸ್ತಿಲ್ವಾ? ಯಾವತ್ತೂ ನಾವು ಹತ್ತಿದ ಏಣಿಯನ್ನ ಒದಿಬಾರ್ದು, ತಿಂದ ತಟ್ಟೆಗೆ ಎಂಜಲನ್ನ ತುಪ್ಪಬಾರ್ದು. ಇದನ್ನ ನಾವು ಹೇಳ್ತಿರೋದಲ್ಲ, ಶ್ರೀಮಾನ್ ಶ್ರೀ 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 ravi srivatsa ಅವರೇ ಒಂದು ವರ್ಷದ ಹಿಂದೆ ಹೇಳಿದ್ದು. ಸಂಜನಾ ಗಲ್ರಾಣಿ ಎಂಬ ಮಾದಕ ನಟಿ ತನಗೆ ಗೊತ್ತಿಲ್ಲದ ಹಾಗೆ ravi srivatsa ಗಂಡ ಹೆಂಡತಿ ಚಿತ್ರದಲ್ಲಿ ಕಿಸ್ ಮಾಡಿಸಿದ್ರು, ತಿಲಕ್ ಮೂತಿಗೆ ಮುತ್ತಿಡುವಂತೆ ಮಾಡಿದ್ರು ಅಂತ ದೂರಿದಾಗ ಇದೇ ಶ್ರೀವತ್ಸ ಎಂಬ ದಿಗ್ದರ್ಶಕರು ಮಾಧ್ಯಮದ ಮುಂದೆ ಪಾಠ ಮಾಡಿದ್ದು ಹೀಗೆ. ಇದು ಬರೀ ಚೀಪ್ ಪಬ್ಲಿಸಿಟಿ ಗಿಮಿಕ್ಕ? ravi srivatsa ಅವರಿಗೆ ಇವೆಲ್ಲ ಬೇಕಾ? ಹಾಗಾದ್ರೆ ಇವತ್ತು ravi srivatsa ಅವರು ಅದೇ ಸೇಮ್ ಸಂಜನಾ ಟೈಪ್ ಆಫ್ ಕೆಲಸವನ್ನ ರವಿ ಬೆಳಗೆರೆ ವಿಷಯಕ್ಕೆ ಮಾಡಿದ್ದು ಎಷ್ಟು ಸರಿ? deadly soma ಚಿತ್ರಕ್ಕೆ ರವಿ ಬೆಳಗೆರೆಯವರ ಕಾಂಟ್ರಿಬ್ಯೂಷನ್ನೇ ಇಲ್ಲ ಅಂತ ನೇರ ನೇರವಾಗಿ ಫೈರಿಂಗ್ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ? deadly soma ಚಿತ್ರ ಬಿಡುಗಡೆಯಾಗಿ ಹದಿನೈದು ವರ್ಷದ ನಂತರ ಬೆಳಗೆರೆಯವರ ಬಗ್ಗೆ ಸ್ಫೋಟಕ ಮಾಹಿತಿ ಎಂಬ ರೀತಿಯಲ್ಲಿ ಮಾತನಾಡಿದ್ದು ಯಾವ ಲೆಕ್ಕದಲ್ಲಿ ಸರಿ? ಆ ತೀರ್ಮಾನ ನಿಮ್ಗೆ ಬಿಟ್ಟಿದ್ದು, ನಿಮ್ಮ ಯೋಚನಾ ಲಹರಿಗೆ ಬಿಟ್ಟಿತ್ತು. ಅಕಸ್ಮಾತ್ ಇವತ್ತೇನಾದ್ರೂ deadly soma ಬದುಕಿದ್ರೆ ಖಂಡಿತ ರವಿ ಬೆಳಗೆರೆಯವರ ಪರವಾಗಿಯೇ ಮಾತನಾಡಿ ravi srivatsa ಅವರಿಗೆ ಮನೆಗೆ ಕರೆಸಿ ಸತ್ಕಾರ ಸನ್ಮಾನ ಮಾಡ್ತಿದ್ರೇನೋ ಗೊತ್ತಿಲ್ಲ. Vinayak Ram, entertainment bureau, Speed News Kannada.